ಸನ್ನಿಧಾನದಲ್ಲಿ ಸ್ವಲ್ಪ ಹೊತ್ತು ವಿನೋದ ದೂತ ಆಡುವ ಅನ್ನೋ ಒಂದು ಚಿಕ್ಕ ಆಸೆ ಅಷ್ಟೇ.
ಶಕುನಿ, ನಾನು ಜೂಜಾಟಕ್ಕೆ ಬರಲು ಸಿದ್ಧ, ಆದರೆ ಕಪಟ ಕೃತ್ಯ ಮಾತ್ರ ನಮಗೆ ಬೇಡ.
ಕಪಟ ದೂತ ಇದು ಕಪಟ ದೂತವಲ್ಲ, ಕೇವಲ ಸರಸ ದೂತವಷ್ಟೇ. ಇಲ್ಲಿ ಗೆದ್ದರೂ ಒಂದೇ, ಸೋತರೂ ಒಂದೇ, ಅಪಾಯ ಮಾತ್ರ ಯಾರಿಗೂ ಇಲ್ಲ. ಅದೇ ಈ ಶಕುನಿಯ ಉಪಾಯ.
ಶಕುನಿ, ಹಾಗಾದರೆ ಬನ್ನಿರಿ, ಒಂದು ಆಟವನ್ನು ಆಡೋಣ.
ಧರ್ಮಜ, ಈ ಹಾಡದಲ್ಲಿ ನನ್ನ ಬದಲಾಗಿ ಶಕುನಿ ಮಾವನವರು ದಾಳವನ್ನು ಹಿಡಿಸುವರು.
ಆಗಬಹುದು ಸುಯೋಧನ.
ಸುಯೋಧನ, ಪಣವಿಲ್ಲದ ಆಟದಲ್ಲಿ ಸೊಗಸುಂಟೆ?
ಮಾವ, ನಮ್ಮಣ್ಣನವರಿಗೆ ನಮ್ಮಣ್ಣನವರ ಮಾತಿಗೆ ನಾನು ಇಲ್ಲ ಎನ್ನುವನೇ? ಬೇಕಾದರೆ ನನ್ನ ಪ್ರಭ ಪ್ರಜಾ ಸೋಮವನ್ನೇ ಪಣವನ್ನಿಟ್ಟು ಆಟವಾಡುವೆ.
ಧರ್ಮನಂದನ, ನಿಮ್ಮದು?
ಶಕುನಿ, ನಮ್ಮದು ಹದೇ ಪಣವಾಗಲಿ, ಬಿಡಿ ದಾಳಗಳನ್ನು.
ಪಿತೃದೇವೋ ಭವ. ಸೋತು ಬಿಟ್ಟೆಯಲ್ಲ ಧರ್ಮನಂದನ, ಈಗ ಪಣವನ್ನೇನಿಡುವೆ?
ಶಕುನಿ, ಹೀಗೋ ನಮ್ಮ ಹೈವರನ್ನೇ ಪಣವಾಗಿಡುತ್ತೇನೆ, ಬಿಡಿರಿ ದಾಳಗಳನ್ನು.
ಪಿತೃದೇವೋ ಭವ. ಈಗಲೂ ನೀನೇ ಸೋತು ಬಿಟ್ಟೆಯಲ್ಲ ಧರ್ಮನಂದನ.
ಮತ್ತೆ ಪಣವನ್ನಿನ್ನೇನಿಡುವೆ?
ಶಕುನಿ, ಪಣವನ್ನಿಡಲು ನಮ್ಮಲ್ಲಿ ಮತ್ತೇನು ಉಳಿದಿಲ್ಲವಲ್ಲ.
ಏಕಪ್ಪ ಏನು ಉಳಿದಿಲ್ಲ? ಆ ದ್ರೌಪದಿಯೊಬ್ಬಳು ಉಳಿದಿಲ್ಲವೇ?
ಶಕುನಿ! ಪಿತ್ತವೇನಾದರೂ ನೆತ್ತಿಗೇರಿದೆಯೋ ಅಥವಾ ಬುದ್ಧಿ ಭ್ರಮಣಗೊಂಡು ಮೃತ್ಯುವನ್ನು ಸ್ವಾಗತಿಸುತ್ತಿರುವ? ಆಡುವುದಾದರೆ ಪಾಂಚಾಲಿಯ ಪ್ರಶ್ನೆ ಎತ್ತದ ಆಟವಾಡಿ, ಇಲ್ಲವಾದರೆ ಈ ಆಟವನ್ನು ಇಲ್ಲಿಗೆ ನಿಲ್ಲಿಸಿಬಿಡಿ.
ಹೌದು, ಆಡುವುದಾದರೆ ಪಾಂಚಾಲಿಯ ಪ್ರಶ್ನೆ ಎನಿಸದೆ ಆಟವನ್ನಾಡಿ, ಇಲ್ಲವಾದರೆ ಈ ಆಟವನ್ನು ಇಲ್ಲಿಗೆ ನಿಲ್ಲಿಸಬೇಕು.
ಸುಯೋಧನ, ಸೋಲಿನ ಶೂಲವು ಎದೆಗೆ ನಾಟಿ ಪಾಂಡವರ ಪಂಚಗುಂಡಿಗೆಯು ಕಂಪನಗೊಂಡಿರುವುದು. ಈ ಆಟ ಮುಂದುವರಿಯಲಾಗದು.
ಏನು, ನಮಗೆ ಭಯವೇ? ಕೇವಲ ಅಸ್ತ್ರವೊಂದರಿಂದಲೇ ಸಮಸ್ತ ಪೃಥ್ವಿಯನ್ನೇ ಅಲ್ಲೋಲ ಕಲ್ಲೋಲ ಮಾಡಬಲ್ಲ ಈ ವೀರನಿಗೆ ಭಯವೇ? ಗಾಂಡೀವದ ಜಯಂಕಾರದಿಂದ ಚಂಡರ ಗುಂಡಿಗೆಯನ್ನು ಚಂಡರ ಚೆಂಡಾಡಬಲ್ಲ ರಣಚಂಡ ದೋರ್ದಂಡ ಪ್ರಚಂಡನೆಂಬುದನ್ನು ಸಮರಭೂಮಿಯಲ್ಲೇ ನೋಡುವೆಯಂತೆ.
ಈ ಅಲ್ಪ ವಿಷಯಕ್ಕೆ ಇಷ್ಟೊಂದು ಆತುರವೇ? ನೀವು ನೀವು ಸಹೋದರರಲ್ವೇ? ಇದರಲ್ಲಿ ಪಾಂಚಾಲಿಯನ್ನು ಪಣವಾಗಿಟ್ಟು ಆಟವಾಡಿದರೆ ಏನಾದೀತು? ಆಟದಲ್ಲಿ ನೀವೇನಾದರೂ ಗೆದ್ದರೆ ಇಲ್ಲಿಯವರೆಗೂ ಸೋತಿರುವ ಚಕ್ರವನ್ನೇ ಹಿಂತಿರುಗಿಸಿಕೊಡುತ್ತೇನೆ. ಪ್ರಯತ್ನ ಪಡು ಧರ್ಮನಂದನ, ಪ್ರಯತ್ನ ಪಡು.
ಧರ್ಮಾನಂದನ, ಸರಸಕ್ಕೆಂದು ಹೂಡಿದ ಆಟ ಸಮರಕ್ಕೆ ಸಿದ್ಧವಾದಂತಿದೆ. ಈಗಲಾದರೂ ಈ ದಾಳದಾಟಗಳನ್ನು ನಿಲ್ಲಿಸಿದರೆ ಮೇಲಾಗದು.
ಹೌದು ಧರ್ಮನಂದನ, ಹೌದು. ಇನ್ನಾದರೂ ಈ ಆಟವನ್ನು ನಿಲ್ಲಿಸಿಬಿಡು. ಈ ಹಗರಣವಾದರೂ ನಿಲ್ಲಲಿ.
ಹೌದು ಪಿತಾಮಹ ಆಚಾರ್ಯರ ಮಾತು ಸತ್ಯ ಧರ್ಮನಂದನ. ಈಗಲಾದರೂ ಈ ಆಟವನ್ನು ಇಲ್ಲಿಯೇ ನಿಲ್ಲಿಸಿಬಿಡು. ಈ ಸೇಡಿನ ಕಾಳಗವೇಕೆ?
ಎಲ್ಲಿ ಯಾವ ಸೇಡಿನ
ನಡೆಯುತ್ತಿಲ್ಲ, ಬರೀ ದಾಳದಾಟವೆಂಬುದನ್ನು ಅರಿತುಕೋ. ಈ ಆಟ ಮುಕ್ತಾಯವಾಗುವವರೆಗೂ ಮೌನವಾಗಿರು.
ಸಹೋದರ ದುಶ್ಯಾಸನ, ಗುರು ಹಿರಿಯರನ್ನು ನಿಂದಿಸಿ ಅಪಮಾನಕ್ಕೆ ಗುರಿಯಾಗಬೇಡ. ಶಾಂತನಾಗು ಸಹೋದರ, ಶಾಂತನಾಗು. ಶಕುನಿ, ಈಗೋ ಪಾಂಚಾಲಿಯನ್ನೇ ಪಣವಾಗಿಡುತ್ತೇವೆ. ಬಿಡಿ ದಾಳಗಳನ್ನು.